ನಮಸ್ತೆ. ಸರಿ ಬಾಸ್, ಬಿಡು ಅದನ್ನೆಲ್ಲ. ವಿಜಯಬಾಯಿ ಮತ್ತು ಸಂಜಯ್ ದಾದಾ ಎಲ್ಲಿದ್ದಾರೆ? ವಿಜಯಬಾಯಿನ ನಾನು ಮದುವೆ ಪಾರ್ಟಿ ತಗೋಬೇಕು. ಹೇಗೆ ಮದುವೆ ಆದ ಅವನು? ಹಾಗೆ ಕಾಕ ಸಹ ಏನೂ ಹೇಳಿಲ್ಲ ನನಗೆ. ಈಗ ಬಂದಿದ್ಯಾ ನೀನು, ಎಲ್ಲ ನಿನ್ಗೆ ಗೊತ್ತಾಗುತ್ತೆ. ಆದರೆ ಒಂದು ಮಾತು ಹೇಳ, ಈಗ ಅವರಿಬ್ಬರು ಮೊದಲಿನ ನಮ್ಮ ಅಣ್ಣಂದಿರಾಗಿಲ್ಲ ಕಣೆ. ಅವರಿಗೆ ಮೋಹಿತ್ ಪಾಟೀಲ್ರ ಗಾಳಿ ತಗಲಿದೆ. ಅಂದರೆ ನಿನ್ಗೆ ತಿಳಿಯುತ್ತೆ. ಅದಕ್ಕೆ ಚೆನ್ನಾಗಿದ್ದಾರೆ ಕಣೆ, ಆದರೆ ಅವರನ್ನು ಎಲ್ಲೋ ನೋಡಿದಾಗ ಅನ್ನಿಸ್ತಿದೆ ನನಗೆ. ಅವರು ಸರ್ಜಿರಾವ್ ದೇಶ್ಮುಖರ ಮಗಳು. ಏನು? ಅಯ್ಯೋ, ಏನೇನೋ ಮಾತಾಡ್ತೀಯ ನೀನು, ಇದು ಹೇಗೆ ಸಾಧ್ಯ? ಹಾಗೆ ಕಾಕ ಸಾಹೇಬ್ರು ಹೇಗೆ ಒಪ್ಕೊಂಡ್ರು ಅವರನ್ನ? ನಮ್ಮ ಶತ್ರುಗಳ ಮಗಳನ್ನ ಸೊಸೆಯಾಗಿ ಮನೆಗೆ ತಂದಿದ್ದಾರೆ. ಎಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ ನಿನಗೆ. ಆದರೆ ದಯವಿಟ್ಟು ನೀನು ಈ ವಿಚಾರದಲ್ಲಿ ತಲೆ ಹಾಕಬೇಡ, ಇಲ್ಲಾಂದರೆ ಈಗಲೇ ಈ ರೂಮ್ ಬದಲಾಯಿಸು. ಯಾಕಿಷ್ಟು ಹೆದರ್ತೀಯಾ? ನನಗೂ ಹೇಳು, ನೀನು ರೂಮ್ ಬದಲಾಯಿಸು ಶೌರ್ಯ. ಏ ಇಲ್ಲ, ನನಗಿದೇ ರೂಮ್ ಬೇಕು. ಇಲ್ಲಿ ಗ್ಯಾಲರಿ ಥರ ಇದೆ, ಎಷ್ಟು ಚೆನ್ನಾಗಿದೆ. ಹಾಗಾದರೆ ನಾನು ಹೇಳೋದನ್ನು ಕೇಳಬೇಕು. ಒಂದು ರಾತ್ರಿ ಶಬ್ದ ಬಂದರೆ ನೀನು ರೂಮ್ನಿಂದ ಹೊರಗೆ ಹೋಗಬಾರ್ದು. ಹಾಗೆ ಇನ್ನೊಂದು, ಆ ಎದುರಿನ ಮಹಲನ್ನು ನೋಡಬಾರ್ದು. ಅದು ಸರ್ಜಿರಾವ್ ಅವರ ಮಹಲು. ಅಯ್ಯೋ, ಆದರೆ ನಾನ್ಯಾಕೆ ನೋಡಬಾರ್ದು? ಯಾಕಂದರೆ ಅಲ್ಲಿ ಯಾರೋ ಒಬ್ಬರು ಇರ್ತಾರೆ, ಅವರನ್ನು ಒಮ್ಮೆ ನೋಡಿದ್ರೆ ನಾವು ಸಂಮೋಹನಗೊಂಡಂತೆ ನೋಡುತ್ತಲೇ ಇರ್ತೀವಿ. ಹಾಗೆ ಪದೇ ಪದೇ ಅವರನ್ನು ತಿರುಗಿ ನೋಡಬೇಕು ಅನಿಸುತ್ತೆ. ಓಹೋ, ಅಂದರೆ ಎದುರಿಗಿನ ಮಹಲ್ನಲ್ಲಿರೋ ಯಾರೋ ನಮ್ಮ ಪ್ರಜಕ್ತಾಗಿ ಇಷ್ಟ ಆಗಿದ್ದಾರೆ. ಅಯ್ಯೋ, ನಿಧಾನವಾಗಿ ಮಾತಾಡು, ಯಾರಾದರೂ ಕೇಳಿದ್ರೆ? ಹಾಗೆ ಇಷ್ಟಪಟ್ಟು ಏನು ಪ್ರಯೋಜನ? ನಮ್ಮಪ್ಪನಿಗೆ ತಿಳಿದ್ರೆ ನನ್ನನ್ನು ಕತ್ತರಿಸಿ ಹಾಕ್ತಾರೆ. ಹಾಗೆ ಇಷ್ಟ ಆಯಿತು ಅಂತ ಹೇಳೋ ಹಾಗೂ ಇಲ್ಲ. ಆದರೆ ಅವ್ರು ತುಂಬ ಚೆನ್ನಾಗಿದ್ದಾರೆ. ಓ, ನನ್ನ ಬಡ ಸಹೋದರಿ ಕೇಳು, ಆದರೆ ನೀನು ಈ ರೂಮ್ನಲ್ಲಿರುವವರೆಗೂ ನಾನು ಅವರನ್ನ ನೋಡ್ಬೋದಾ? ಏನು ಹೇಳ್ತೀಯಾ? ಹೌದು, ಹಾಗಾದರೆ ಮದುವೆ ಆಗೋವರೆಗೂ ನಿನಗೆ ಫ್ಲರ್ಟ್ ಮಾಡೋದಕ್ಕೆ ಪೂರ್ಣ ಅನುಮತಿ ಇದೆ. ಏನೇನೋ ಮಾತಾಡ್ತೀಯಾ? ಏನು ಎದುರಿಗಿರೋರು ಅಂದರೆ ಅವರು ಶ್ರೇಯಾ ಅತ್ತಿಗೆ ಅಣ್ಣ. ಹೌದು ಕಣೆ, ಅವರಿಗೆ ತಮ್ಮ ಅಣ್ಣನನ್ನು ಸರಿಯಾಗಿ ನೋಡಲು ಆಗೋದಿಲ್ಲ ಕಣೆ. ಅವ್ರ ಕಂಡ್ರೆ ಅವ್ರ ಕಣ್ಣುಗಳು ತುಂಬಿ ಬರುತ್ತೆ. ಆದರೆ ಅವ್ರು ಯಾಕೆ ಅಣ್ಣನ ಜೊತೆ ಮದುವೆ ಆದರು? ಅದೇ ನನಗೆ ತಿಳಿತಿಲ್ಲ. ಆದರೆ ಅವರು ಎದುರಿಗೆ ಬಂದರೆ ಅತ್ತಿಗೆ ಇನ್ನೂ ನಡಕ್ತಾರೆ. ಯಾಕೆ ಅವರಷ್ಟು ಅಪಾಯಕಾರಿನಾ? ಅಪಾಯಕಾರಿ ಅಂತ ಅಲ್ಲ, ನೀನು ಅವರನ್ನು ನೋಡಿದರೆ ನೀನು ಕೂಡ ಅವರಿಗಾಗಿ ಹುಚ್ಚಿ ಆಗ್ತೀಯ. ಓ, ಅಷ್ಟೊಂದು ಏನಿದೆ ಅವರಲ್ಲಿ? ಏನಿಲ್ಲ ಅಂತ ಕೇಳು. ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾರೆ, ಅಚ್ಚುಕಟ್ಟಾದ ಮುಖ, 6 ಅಡಿ ಎತ್ತರ, ಜಿಮ್ ಮಾಡಿ ಗಳಿಸಿದ ದೇಹ, ಗಂಭೀರವಾದ ಎದೆ, ಕಿಲ್ಲರ್ ಸ್ಟೈಲ್, ಹಾಗೆ ಅದ್ಭುತ ಆ್ಯಟಿಟ್ಯೂಡ್. ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರವರು, ಹಾಗೆ ಅಷ್ಟೇ ಡ್ಯಾಶಿಂಗ್ ಕೂಡ. ಮೈ ಗಾಡ್, ಅವರನ್ನು ಸುಮ್ಮನೆ ನೋಡಿದ್ರೆ ಸಾಕು ನನ್ನ ಹೃದಯ ಬಡಿತ ಹೆಚ್ಚಾಗುತ್ತೆ. ಅದರಲ್ಲವರ ಆ ಕಣ್ಣೋಟ ಎದುರಿಗಿನವರ ಹೃದಯವನ್ನು ತಟ್ಟುತ್ತೆ. ನಮ್ಮ ಹಳ್ಳಿಯನ್ನು ಬಿಟ್ಟು ಸುತ್ತಮುತ್ತಲಿನ ಹಳ್ಳಿಗಳ ಹುಡುಗಿಯರು ಸಹ ಅವರ ಮೇಲೆ ಫಿದಾ ಆಗಿದ್ದಾರೆ. ಎಷ್ಟು ಫಿಟ್ ಆಗಿದ್ದಾರೆ ಅವರು. ಯಾವಾಗಲೂ ಚೆನ್ನಾಗಿ ಡ್ರೆಸ್ ಹಾಕಿರ್ತಾರೆ, ತುಂಬ ಸಹಾಯ ಮಾಡೋ ಸ್ವಭಾವ ಇದೆ ಅವರದ್ದು. ಆದರೆ ಈಗಾದರೆ ಏನು, ಕೋಪಿಷ್ಟರು ಕಣೆ ಅವರು ತುಂಬ. ಶ್ರೇಯಾತಿಗೆನ್ ಯಾವಾಗಲೂ ಕೋಪದಿಂದ ನೋಡ್ತಿರ್ತಾರೆ. ಅಯ್ಯೋ, ನೋಡಲೇಬೇಕಲ್ವಾ? ತಮ್ಮ ಸಹೋದರಿ ಶತ್ರುವಿನ ಜೊತೆ ಮದುವೆ ಆದರೆ ಅವರು ಆರತಿ ಬೆಳಗ್ತಾರಾ? ಅದು ಸಹ ನಿಜವೇ. ಅಚ್ಚಾ, ಆದರೆ ಈ ನಿನ್ನ ಹೀರೋಗೆ ಹೆಸರು ಅಂತ ಏನಾದರೂ ಇದೆಯಾ ಇಲ್ವಾ? ಹಾಗೆ ಕೆಲಸ ದಂಧೆ ಅಥವಾ ಸುಮ್ಮನೆ ಹೀರೋಗಿರಿ ಮಾಡ್ತಾ ಇರ್ತಾರಾ? ಅವರ ಹೆಸರು doctor Angar Sarjerao Deshmukh, MBBS MD. ಏನು, ಅವರು ಡಾಕ್ಟರಾ? ಅಯ್ಯೋ, ಹಾಗಾದ್ರೆ ಅವ್ರು ಇಲ್ಲಿ ಯಾಕೆ? ನನ್ನ ಪ್ರಕಾರ ಅಷ್ಟು ಓದಿದ್ರು ಹಳ್ಳಿಯಲ್ಲಿ ಯಾಕೆ? ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಈಗ ನೀನು ಬಂದಿಯಲ್ಲ, ನೀನು ನೋಡು ಅವರನ್ನು, ಅವರು ಎಷ್ಟು ಚೆನ್ನಾಗಿದ್ದಾರೆ. ಆದರೆ ಅವರು ನಿನ್ನ ಕಡೆಗೂ ಕೋಪದಿಂದ ನೋಡಿದ್ರೆ? ಓ, ಅಂದರೆ ಹೆಸರಿಗೆ ತಕ್ಕಂತೆ ಬೆಂಕಿ ಇದ್ದ ಹಾಗೆ ನನಗವರನ್ನು ನೋಡೋದಕ್ಕೆ ಕುತೂಹಲ ಹೆಚ್ಚಾಗಿದೆ. ಆದರೆ ನಾವು ಯಾಕೆ ಅವರ ಬಗ್ಗೆ ಅಷ್ಟು ಮಾತಾಡ್ತಿದ್ದೀವಿ? ಏನು, ನೀನು ಅವರ ಪ್ರೀತಿಯಲ್ಲಿ ಬಿದ್ದಿದೆಯಾ ಹೇಗೆ? ಹುಚ್ಚು ಹಿಡ್ದಿದ್ಯಾ ನನಗೇನಾದರೂ, ಅಥವಾ ನಾಯಿ ಕಚ್ಚಿದೆಯಾ? ನಮ್ಮಪ್ಪ ತಮ್ಮ ಕಾಲುಗಳಿಂದಲೇ ನನ್ನ ಪೂಜೆ ಮಾಡ್ತಾರೆ. ಆದರೆ ನಿನ್ನ ಬಾಯ್ ಫ್ರೆಂಡ್ ಖಂಡಿತ ಇರ್ತಾರಲ್ವಾ? ನಿನಗ್ಯಾರು ಹೇಳಿದ್ದು? ನನಗೆ ಯಾವುದೇ ಬಾಯ್ ಫ್ರೆಂಡ್ ಇಲ್ಲ, ನನ್ನ ಕಡೆ ಯಾರೂ ನೋಡೋದೂ ಇಲ್ಲ. ಹೇಗೆ ಸಾಧ್ಯ ಇದು? ಅಯ್ಯೋ ನಿಜ ಕಣೆ. ಹಾಗಾದರೆ ಬಹುಶಃ ಹಂಗಾರೆ ನಿನಗೆ ಇಷ್ಟವಾಗ್ತಾನೆ. ಶೌರ್ಯ, ನೀನು ನನ್ನ ಸೆಟ್ಟಿಂಗ್ ಮಾಡೋದಕ್ಕೆ ಬಂದಿದೆಯಾ ಏನು? ಒಂದು ಕಡೆ ದೂರ ಇರು ಅಂತೀಯ, ಇನ್ನೊಂದು ಕಡೆ ನನ್ನ ಸೆಟ್ಟಿಂಗ್ ಮಾಡ್ತೀಯ, ನನ್ನ ಹಾಳು ಮಾಡ್ತೀಯ ನೀನು. ಬಿಡು ಎಲ್ಲ, ನಾನು ಈ ರೂಮಿಂದ ಹೊರಗೆ ಹೋಗೋದೇ ಇಲ್ಲ. ಹುಚ್ಚಿ ನೀನು ಶೌರ್ಯ, ನಡಿ, ನಾನು ಅಮ್ಮನಿಗೆ ಸಹಾಯ ಮಾಡಬೇಕು, ಹೋಗ್ತೀನಿ ಅಂತ ಹೇಳಿ ಪ್ರಜಕ್ತ ಕೆಳಗೆ ಹೋಗ್ತಾಳೆ. ಸಂಜೆ ಆಗ್ತಿದ್ದಂತೆ ವಿಜಯ್ ಮತ್ತು ಸಂಜಯ್ ತಮ್ಮ ಕೆಲಸ ಮುಗಿಸಿ ಮನೆಗೆ ಬಂದರು. ಬಂದ ತಕ್ಷಣ ಅವರು ಪ್ರತಾಪ್ ಮತ್ತು ಜಾನಕಿಯನ್ನು ಭೇಟಿಯಾಗಲು ಹೋದರು. ಶೌರ್ಯ ತನ್ನ ರೂಮ್ನಲ್ಲಿ ಕೆಲಸ ಮಾಡ್ತಾ ಕುಳಿತಿದ್ಲು. ಅಷ್ಟರಲ್ಲಿ ವಿಜಯ್ ಬಂದ. ಏನು ಹೇಳ್ತಿದ್ದಾಳೆ ನಮ್ಮ ಚಿನ್ನು? ವಿಜಯ್ ಬಾಯಿ, ನೀನು ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಿ, ಆದರೆ ನೀನು ತುಂಬ ದೊಡ್ಡೋಳಾಗಿದೀಯಾ ಕಣೆ. ನೀನು ಸಹ ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದೀಯಾ. ಹಾಂ ಸರಿ ನಡಿ, ನಾನು ರೆಡಿ ಆಗ್ತೀನಿ. ವಿಜಯ್ ರೆಡಿಯಾಗಲು ಹೊರಟು ಹೋದ. ರಾತ್ರಿ ಊಟವಾದ ನಂತರ ಎಲ್ಲರೂ ತಮ್ಮ ತಮ್ಮ ರೂಮುಗಳಿಗೆ ಹೋದರು. ಶೌರ್ಯ ರೂಮಿಗೆ ಬಂದು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ಲು.
ಶೌರ್ಯ, ಇಂದು ನಾನು ನಿನ್ನ ರೂಮ್ನಲ್ಲಿ ಮಲಗೋದಕ್ಕೆ ಬಂದರೆ ನಡೆಯುತ್ತಾ? ಅಯ್ಯೋ ಬಾ ಕಣೆ, ಕೇಳ್ತೀಯ ಯಾಕೆ? ಸರಿ, 5 ನಿಮಿಷದಲ್ಲಿ ಬಂದೆ ನಡಿ, ನೀನು ಸಹ ರೆಡಿಯಾಗು, ಮಲಗೋಣ. 11:30 ಅಲ್ವಾ? ಹೌದು. ಸ್ವಲ್ಪ ಸಮಯದ ನಂತರ ಇಬ್ಬರು ಮಲಗಿದ್ರು. ಸುಸ್ತಾಗಿದ್ದರಿಂದ ಶೌರ್ಯಾಳಿಗೆ ಮಲಗಿದ ತಕ್ಷಣ ನಿದ್ದೆ ಬಂತು. ರಾತ್ರಿ 1:30 ಸುಮಾರಿಗೆ ಯಾರೋ ಅಳೋ ಶಬ್ದಕ್ಕೆ ಶೌರ್ಯಾಳಿಗೆ ಎಚ್ಚರವಾಯಿತು. ಶೌರ್ಯ ಎದ್ದು ಅತ್ತಿತ್ತ ನೋಡತೊಡಗಿದ್ಲು. ಶೌರ್ಯ, ಮಲಗ್ ನೀನು, ಹಾಗೆ ದಯವಿಟ್ಟು ಹೊರಗೆ ಹೋಗಬೇಡ. ಅಯ್ಯೋ, ಹೇಗಿದೆ ಆ ಶಬ್ದ, ನಡಿ ನಾವು ಹೊರಗೋಗಿ ನೋಡೋಣ. ನನಗೆ ಗೊತ್ತಿತ್ತು ನೀನು ಹೀಗೆ ಮಾಡ್ತೀಯಾ ಅಂತಲೇ ನಾನು ನಿನ್ನ ಜೊತೆ ಈ ರೂಮ್ಗೆ ಬಂದೆ. ಅಯ್ಯೋ, ಅದ್ರ ಯಾರು ಅಳ್ತಿದ್ದಾರೆ ಹಾಗೆ ಅಷ್ಟು ರಾತ್ರೀಲಿ? ಶೌರ್ಯ, ಮಲಗು ಅಂತ ಹೇಳಿದ್ನಲ್ಲ. ಇಬ್ಬರ ಮಾತುಕತೆ ನಡೀತಿರುವಾಗಲೇ ಇದ್ದಕ್ಕಿದ್ದಂತೆ ಆ ಶಬ್ದಗಳು ನಿಂತು ಹೋದವು. ತಕ್ಷಣ ಶೌರ್ಯ ಮತ್ತು ಪ್ರಜಕ್ತ ಮಲಗಿದ್ರು. ಆದರೆ ಆ ಶಬ್ದಗಳು ಯಾರದ್ದು ಎಂಬ ಪ್ರಶ್ನೆ ಶೌರ್ಯಾಳ ಮನಸ್ಸಿನಲ್ಲಿ ಕಾಡ್ತಿತ್ತು. ಮರುದಿನದಿಂದ ಶೌರ್ಯಾಳ ನಿಯಮಿತ ದಿನಚರಿ ಪ್ರಾರಂಭವಾಯಿತು. ಬೆಳಿಗ್ಗೆ 5:30ಕ್ಕೆದ್ದು ಧ್ಯಾನ ಮಾಡೋದು ಕುಳಿತ್ಲು. ಧ್ಯಾನವಾದ ನಂತರ ಅವಳು ವಾಕ್ ಹೊರಟು ಹೋದ್ಲು. ಬೆಳಗಿನ ಆಹ್ಲಾದಕರ ತಂಪು ಗಾಳಿ, ಪಕ್ಷಿಗಳ ಚಿಲಿಪಿಲಿ, ದೇಹಕ್ಕೆ ತಾಗೋ ತಣ್ಣನೆಯ ಗಾಳಿ ಅವಳದನ್ನು ತುಂಬ ಆನಂದಿಸ್ತಿದ್ಲು. ಬರುವ ಹೋಗುವ ಜನರು ಅವಳನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ರು. ಯಾಕಂದರೆ ನಮ್ಮ ಮೇಡಮ್ ಜಾಗಿಂಗ್ ಸೂಟ ಧರಿಸಿದ್ರು. 7:30 ಸುಮಾರಿಗೆ ಅವಳು ಹಿಂದಿರುಗಿದ್ಲು. ಪ್ರತಾಪ್ ರಾವ್ ಮತ್ತು ಸುಭಾತ್ ರಾವ್ ಹೊರಗೆ ಅಂಗಳದಲ್ಲಿ ಕುಳಿತಿದ್ರು. ಗುಡ್ ಮಾರ್ನಿಂಗ್ ಕಾಕಾ ಸಾಹೇಬ್. ಚಿನ್ನಿ, ಗುಡ್ ಮಾರ್ನಿಂಗ್ ಮಗು. ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗಿದ್ದೆ? ಸ್ವಲ್ಪ ತಿರುಗಾಡೋದಕ್ಕೂ ಹೋಗಿದ್ದೆ. ಇಲ್ಲಿನ ತಾಜಾ ಗಾಳಿ ಸೇವಿಸ್ತಿದ್ದೆ. ಮುಂಬೈನಲ್ಲಿ ಇದೆಲ್ಲ ಎಲ್ಲಿ ಸಿಗುತ್ತೆ? ಸರಿ ಹೇಳಿದೆ. ಹೌದಲ್ವಾ? ಹಾಗಾದರೆ ನಿಮ್ಮ ಸಹೋದರರಿಗೆ, ಅಂದರೆ ನಮ್ಮ ಅಪ್ಪನಿಗೆ ಹೇಳಿ ನೋಡಿ ಹೊಟ್ಟೆ ಹೇಗೆ ಬಂದಿದೆ ಅಂತ. ನೀನು ನನ್ನ ಹೊಟ್ಟೆ ಬಗ್ಗೆ ಚಿಂತಿಸಬೇಡ, ಅರ್ಥ ಆಯ್ತಾ? ಏನು ನೀವು ನಾನು ಇಷ್ಟೊಂದು ಕಾಳಜಿಯಿಂದ ಮಾತಾಡ್ತಿದ್ರೆ ಹೀಗೆ ಹೇಳ್ತೀರಿ? ಸರಿ ಬನ್ನಿ, ನಾನು ರೆಡಿಯಾಗಿ ಬಂದೆ. ಶೌರ್ಯ ರೆಡಿಯಾಗಲು ಹೊರಟು ಹೋದ್ಲು. ರೆಡಿಯಾಗಿ ತಿಂಡಿ ತಿಂದು ತನ್ನ ರೂಮ್ಗೆ ಹೋಗಿ ಕುಳಿತ್ಲು. ಏನ್ ಚಿನ್ನು, ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗಿ ಮರೆಯಾಗಿದ್ದೆ? ನೀನು ತಡವಾಗಿ ಹೇಳ್ತೀಯಾ ಅಂದ್ಕೊಂಡೆ. ಅಯ್ಯೋ, ವಾಕಿಂಗ್ ಹೋಗಿದ್ದೆ, ಆದರೆ ನೀನು ಎಲ್ಲಿದ್ದೆ? ತಿಂಡಿಗೂ ಕಾಣಿಸ್ಲಿಲ್ಲ. ದನದ ಕೊಟ್ಟಿಗೆಯಲ್ಲಿದ್ದೆ, ಎಮ್ಮೆ ಹಾಲು ಕರೀತಿದ್ದೆ. ಸೀರಿಯಸ್ಲಿ ನಿನಗೆ ಬರುತ್ತಾ? ಹೌದು ಕಣೆ, ಬರೋದಿಲ್ಲ ಅಂದರೆ ಹೇಗೆ? ಸರಿ ನಡಿ, ನಂಗೆ ಕೆಲಸ ಇದೆ. ದಿನವಿಡೀ ಏನು ಕೆಲಸ ಇರುತ್ತೆ ನಿನಗೆ? ನಮ್ಮಲ್ಲಿ ಎಷ್ಟೊಂದು ಕೆಲಸಗಾರರಿದ್ದಾರೆ, ಅವರಿಗೂ ಸ್ವಲ್ಪ ಕೆಲಸ ಬಿಡು. ನಾನು ತಮಾಷೆ ಮಾಡ್ತಿದ್ಯಾ ಏನು? ಇಲ್ಲ ಕಣೆ ರಾಣಿ. ಸರಿ, ನೀನು ಹೋಗಿ ಕೆಲಸ ಮುಗಿಸು, ನಾನೊಂದು ಕಾಲ್ ಮಾಡಬೇಕು. ಯಾರಿಗೆ? ಏಯ್, ಕೆಲಸದ ಕಾಲ್ ಮಾಡಬೇಕು. ನಮಗೆ ನಿನ್ನಂತೆ ಯಾರೂ ಕಾಲ್ ಮಾಡಲ್ಲ ಅಲ್ವಾ?
ಏನೋ ಕಣೆ ಶೌರ್ಯ. ಓ, ಯಾರೋ ಒಬ್ಬರು ಚೆನ್ನಾಗಿ ನಾಚ್ಕೊಂಡ್ರು ನೋಡು. ನಾನು ಕೆಲ್ಸಕ್ಕೆ ಹೋಗ್ತೀನಿ. ಕೆಲಸಕ್ಕೆ ಹೊರಟು ಹೋದ್ಲು ಪ್ರಜಕ್ತ. ಶೌರ್ಯ ತನ್ನ ಸ್ನೇಹಿತೆ ಕರೆ ಮಾಡಿದ್ಲು. ಮಾತನಾಡುತ್ತಾ ಮಾತನಾಡ್ತಾ ರೂಮ್ನಿಂದ ಹೊರಗೆ ಬಂದು ಎದುರಿಗಿನ ಕಟ್ಟೆಗೆ ಹೊರಗೆ ಫೋನಲ್ಲಿ ಮಾತನಾಡ್ತಿದ್ಲು. ಅಷ್ಟರಲ್ಲಿ ಅವಳ ಗಮನ ಎದುರಿಗಿನ ಮಹಲಿಗೆ ಹೋಯಿತು. ಅವಳು ತಕ್ಷಣ ತಲೆ ತಿರುಗಿಸಿದ್ಲು. ಆದರೆ ಕೆಳಗಿನ ದೃಶ್ಯ ನೋಡಿ ಅವಳ ಎದೆಯಲ್ಲಿ ಡಸ್ ಎಂದಿತು. 1 ವರ್ಷದ ಮಗು ಒಬ್ಬಂಟಿಯಾಗಿ ಮಂಡಿಯೂರಿ ರಸ್ತೆಯಲ್ಲಿ ತೆವಳುತ್ತಿತ್ತು. ಅವಳು ತಕ್ಷಣ ಮೊಬೈಲನ್ನು ರೂಮ್ಗೆ ಎಸೆದು ಓಡಿ ಕೆಳಗೆ ಬಂದ್ಲು ಮತ್ತು ನೇರವಾಗಿ ಮಹಲ್ನಿಂದ ಹೊರಗೆ ಓಡಿದ್ಲು. ಎದುರಿಗೆ ಒಂದು ಟ್ರಕ್ ಬರ್ತಿತ್ತು. ಆದರೆ ಆ ಮಗು ತನ್ನದೇ ಮೋಜಿನಲ್ಲಿ ತೆವಳುತ್ತಿತ್ತು. ಶೌರ್ಯ ಓಡ್ ಹೋಗಿ ಆ ಮಗುವನ್ನು ಎತ್ಕೊಂಡ್ಲು ಮತ್ತು ಅಕ್ಕಪಕ್ಕಕ್ಕೆ ಹೋಗಿ ಒಬ್ಬ ವ್ಯಕ್ತಿ ಮೈ ಮೇಲೆ ಡಿಕ್ಕಿ ಹೊಡೆದ್ಲು. ಅವಳು, ಆತ ಮತ್ತು ಮಗು ಮೂವರೂ ಕೆಳಗೆ ಬಿದ್ದರು. ಆತ ಒಂದು ಕೈಯಿಂದ ಬ್ಯಾಲೆನ್ಸ್ ಮಾಡಿ ತನ್ನನ್ನು ತಾನೇ ನಿಭಾಯಿಸ್ಕೊಂಡು ಒಂದು ಕೈ ಅರಿವಿಲ್ಲದೆ ಅವಳ ಸೊಂಟದ ಸುತ್ತ ಸುತ್ಕೊಂತು. ಇದೆಲ್ಲವೂ ಇಷ್ಟು ಆಕಸ್ಮಿಕವಾಗಿ ನಡೆದು ಹೋಯಿತು. ಇಬ್ಬರಿಗೂ ಏನೂ ಅರ್ಥ ಆಗಲಿಲ್ಲ. ಇಬ್ಬರು ಪರಸ್ಪರ ಕಣ್ಣಲ್ಲಿ ಕಳೆದು ಹೋದರು. ಅವಳು ಸಂಮೋಹನಗೊಂಡಂತೆ ಅವನ ಕಡೆ ಸೆಳೆಯಲ್ಪಡ್ತಿದ್ಲು. ಅವನು ಹಚ್ಚಿದ ಪರ್ಫ್ಯೂಮ್ನ ಸುಗಂಧ ಅವಳಿಗೆ ಮತ್ತೇರಿಸ್ತಿತ್ತು. ಅವನು ಸಹ ಅವಳ ಮಾಸಲು ಬಣ್ಣದ ಕಣ್ಣುಗಳಲ್ಲಿ ಕಳೆದು ಹೋದ. ಅವನ ಹೃದಯ ಬಡಿತ ಹೆಚ್ಚಾಯಿತು. ಅವನು ಬೇರೆ ಯಾರೂ ಅಲ್ಲ, ನಮ್ಮ ಕತೆ ಹೀರೋ ಅಂಗಾರ್. ಅವನ ಗಾಢ ಕಣ್ಣುಗಳಲ್ಲಿ ಶೌರ್ಯ ಕಳೆದು ಹೋದ್ಲು. ಹೊರಗಿನ ಶಬ್ದ ಕೇಳಿ ಮಹಲಿನ ಜನರು ಹೊರಗೆ ಬಂದರು. ಶೌರ್ಯ ಅಂಗಾರ್ನ ಬಾಹುವಿನಲ್ಲಿರೋದನ್ನು ನೋಡಿ ಪ್ರತಾಪ್ ರಾವ್ಗೆ ನೆತ್ತಿಗೇರ್ತ ರಕ್ತ ಕೆಳಗಿಳಿಲಿಲ್ಲ. ಅವರು ಜೋರಾಗಿ ಕೂಗಿದ್ರು, ಶೌರ್ಯ! ಅವರ ಶಬ್ದಕ್ಕೆ ಇಬ್ಬರು ಪ್ರಜ್ಞೆಗೆ ಬಂದರು. ಶೌರ್ಯ ತಕ್ಷಣ ಅವನ ಆಲಿಂಗನದಿಂದ ದೂರ ಸರಿತಿದ್ಲು. ಅಷ್ಟರಲ್ಲಿ ಅವಳ ಸಮತೋಲನ ಮತ್ತೆ ತಪ್ಪಿ ಅವನು ಗಟ್ಟಿಯಾಗಿ ಡಿಕ್ಕಿ ಹೊಡೆದ್ಲು. ಪ್ರತಾಪ್ ರಾವ್ ಕಣ್ಣುಗಳು ಬೆಂಕಿಯುಗುಳ್ತಿದ್ವು. ಅಂಗಾರ್ ತಕ್ಷಣ ಅವಳನ್ನು ತನ್ನಿಂದ ದೂರ ಮಾಡ್ದ. ಅಷ್ಟರಲ್ಲೊಬ್ಬ ಮಹಿಳೆ ಅಳುತ್ತಾ ಬಂದ್ಲು. ತುಂಬ ಉಪಕಾರ ಆಯಿತು ತಾಯಿ, ಇಂದು ನೀನು ಇಲ್ದಿದ್ರೆ ನನ್ನ ಮಗು. ಮತ್ತು ಅವಳು ಅಳಲು ಶುರು ಮಾಡಿದ್ಲು. ತಾಯಿ, ಸ್ವಲ್ಪ ಮಗುವಿನ ಕಡೆ ಗಮನ ಕೊಡಿ. ಶೌರ್ಯ ಮಗುವನ್ನು ಆ ಮಹಿಳೆಗೆ ನೀಡಿದ್ಲು. ಏನೇ ಮಗುವನ್ನು ನೋಡ್ಕೊಳ್ಳೋದಕ್ಕಾಗದಿದ್ರೆ ಯಾಕೆ ಹುಟ್ಟಿಸ್ತೀರಿ ಹಾಗೆ? ನೀನು ಕಣೆ ನಡಿ, ನೋಡ್ತೀನಿ ನಿನ್ನ ಏನು ಮಾಡ್ತೀನಿ ಅಂತ. ಇಲ್ಲಿ ಬಂದು ಇಂತಹ ಕಸಬು ಮಾಡ್ತೀಯಾ? ಅಪ್ಪ ಬಾಯಿ ಮುಚ್ಚಿ. ಪ್ರತಾಪ್ರಾವ್ ಒಮ್ಮೆ ಅಂಗಾರನ ಕಡೆ ಉಗ್ರವಾಗಿ ನೋಡಿದ್ರು. ಅವನು ಸಹ ಕಡಿಮೆ ಇರಲಿಲ್ಲ. ಅವನು ಸಹ ಪ್ರತಾಪ್ರಾವ್ಗೆ ಕೋಪದ ನೋಟ ನೀಡಿದ. ಪ್ರತಾಪ್ರಾವ್ ಶೌರ್ಯಾಳನ್ನು ಎಳೆದುಕೊಂಡು ಮಹಲಿನೊಳಗೆ ಕರ್ಕೊಂಡು ಹೋದರು ಮತ್ತು ಮೇಲೆ ಮಹಡಿಯಲ್ಲಿರೋ ಅವಳ ರೂಮ್ ಮುಂದೆ ಕರ್ಕೊಂಡು ಬಂದು ಎದುರಿಗಿನ ಗ್ಯಾಲರಿಗೆ ತಳ್ಳಿದ್ರು. ತುಂಬ ಮೋಜು ಬಂದಿದೆ ಅಲ್ವಾ ನಿನಗೆ ಸಹಾಯ ಮಾಡೋದಕ್ಕೆ? ಈಗ ನೋಡ್ತೀನಿ ಹೇಗೆ ಇಳಿಸ್ತೀನಿ ಅಂತ ಅದನ್ನು. ಅಲ್ಲಿರೋ ಒಬ್ಬ ಕೆಲಸಗಾರರಿಗೆ ಕೂಗಿ ಹೇಳಿದ್ರು, ನನ್ನ ಚಾಟಿ ತೆಗೆದುಕೊಂಡು ಬಾ.
ಅಮ್ಮ, ಅಯ್ಯೋ, ಕನಿಷ್ಠ ಅವಳು ಏನು ಹೇಳ್ತಾಳೆ ಅದನ್ನಾದರೂ ಕೇಳ್ರಿ. ಬಟ್ಟೆ ಕೆಟ್ಟಿದ್ರಿಂದ ಹಂಗಾದ ಬಟ್ಟೆ ಬದಲಾಯಿಸಲು ತನ್ನ ರೂಮಿಗೆ ಬಂದ. ಎದುರಿಗೆ ಪ್ರತಾಪ್ ರಾವ್ ಅವನ ಕಡೆ ಕೋಪದಿಂದ ನೋಡ್ತಿದ್ರು. ಇನ್ನು ಯಾವುದೇ ತಮಾಷೆ ಬೇಡವೆಂದು ಅವನು ಒಳಗೆ ಹೊರಟು ಹೋದ. ಅವನ ಹಿಂದೆ ಅವನ ಅತ್ತಿಗೆ ಪ್ರೀತಿ ಮೇಲ್ ಬಂದ್ಲು. ಆದರೆ ಎದುರಿಗಿನ ದೃಶ್ಯ ನೋಡಿ ಅವಳು ಮೆಟ್ಟಲುಗಳಲ್ಲೇ ನಿಂತಳು. ಅಯ್ಯೋ, ಎಷ್ಟು ಹೊತ್ತು ಒಂದು ಸಣ್ಣ ಕೆಲಸ ಸಹ ಮಾಡೋದಕ್ಕಾಗೋದಿಲ್ವಾ ನಿನಗೆ? ಅಪ್ಪ, ನೀನು ಸುಮ್ಮನೆ ವಿಷಯವನ್ನು ದೊಡ್ಡದು ಮಾಡ್ತಿದ್ಯಾ? ನೋಡಿದ್ರ ತಪ್ಪು ಮಾಡಿ ಸಹ ನಿಮ್ಮ ಮಗಳು ಹೇಗೆ ಬಾಯಿ ಮೇಲೆ ಮೇಲ್ ಮಾಡಿಕೊಂಡು ಮಾತನಾಡ್ತಿದ್ದಾಳೆ. ನನ್ನ ತಪ್ಪೇನಿದೆ? ನಾನು ಆ ಮಗುವನ್ನು ಉಳಿಸೋದಕ್ಕೆ ಹೋಗಿದ್ದೆ ಅಷ್ಟೇ. ಆಕಸ್ಮಿಕವಾಗಿ ಟ್ರಕ್ ಬಂದಿದ್ದರಿಂದ ಓಡಿ ಹೋಗಿ ಅದನ್ನು ಎತ್ಕೊಂಡೆ. ಅಷ್ಟರಲ್ಲಿ ನನ್ನ ಸಮತೋಲನ ತಪ್ಪಿತು. ಎದುರಿಗೆ ಯಾರು ಇದ್ರು ಅಂತ ನನಗೆ ಗೊತ್ತಿಲ್ಲ. ನಾನು ಬೇಕಂತ ಹೋಗಿ ಅಪ್ಕೊಂಡ ಇಲ್ವಲ್ಲ? ಅಂಗಾರ್ ತನ್ನ ರೂಮ್ನಿಂದ ಎಲ್ಲವನ್ನ ಕೇಳ್ತಿದ್ದ. ಹಾಗೆ ಪ್ರೀತಿ ಮೆಟ್ಟಲುಗಳ ಮೇಲೆ ನಿಂತು ಕೇಳ್ತಿದ್ಲು. ನಿನ್ನ ಬಗ್ಗೆ ಯಾವುದೇ ಭರವಸೆ ನನಗಿಲ್ಲ. ಕ್ಯಾರೆಕ್ಟರ್ಲೆಸ್ ಹುಡುಗಿ ನೀನು. ಬಾಯಿ ಮುಚ್ಚಿಯಪ್ಪ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಕಾರಣವಿಲ್ಲದೆ ಯಾರು ಬೆರಳು ತೋರಿಸೋದು ನನಗೆ ಇಷ್ಟ ಆಗೋದಿಲ್ಲ. ನೀವು ನನಗೆ ಎಷ್ಟಾದರೂ ಬೈರಿ, ಆದರೆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಡಿ. ಹಾಗೆ ತಪ್ಕೊಳ್ತಾ ಓಡಾಡಬೇಕಿದ್ರೆ ಅಲ್ಲಿ ಮುಂಬೈನಲ್ಲಿ ಓಡಾಡ್ತಿದ್ದೆ, ಇಲ್ಲಿ ನಿಮ್ಮ ಮುಂದೆ ಅಲ್ಲ. ಸೋಫಾನ್, ಚಾಟಿ ಎಲ್ಲಿದೆ? ಕೆಲಸಗಾರ ಚಾಟಿ ಹಿಡ್ಕೊಂಡು ಬಂದ. ಪ್ರತಾಪ್ ರಾವ್ ಶೌರ್ಯಳನ್ನು ಚಾಟಿಯಿಂದ ಹೊಡೆಯೋದಕ್ಕೆ ಪ್ರಾರಂಭಿಸಿದ್ರು. ಈ ಪ್ರತಾಪ್ ರಾವ್ ಇದನ್ನೆಲ್ಲ ಸಹಿಸೋದಿಲ್ಲ, ಈಗಲೇ ಹೇಳ್ತಿದ್ದೀನಿ. ಪ್ರತಾಪ್ ಬೇಕಂತಲೇ ಎದುರಿಗೆ ಕೇಳಿಸುವಷ್ಟು ಜೋರಾಗಿ ಕೂಗಿದ್ರು. ಅವರು ಶೌರ್ಯಾಳನ್ನು ಚಾಟಿಯಿಂದ ಹೊಡಿತಾ ಇದ್ರು. ಆದರೆ ಅವಳ ಬಾಯಿಂದ ಒಂದು ಶಬ್ದ ಕೂಡ ಬರ್ತಿರ್ಲಿಲ್ಲ. ಅಯ್ಯೋ, ಸಾಕು ಮಾಡಿ, ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ. ಅಮ್ಮ, ಅವ್ರ ಮನಸ್ಸು ತುಂಬೋವರೆಗೂ ಹೊಡಿಲಿ, ಯಾರ್ದು ಕಾಲು ಹಿಡಿಯೋ ಅಗತ್ಯ ಇಲ್ಲ, ಅಷ್ಟೇ ಶಾಂತವಾಗಿ ಹೇಳಿದ್ಲು ಶೌರ್ಯ. ಅಯ್ಯೋ ಮಗಳೇ, ನೋವಾಗುತ್ತೆ ಕಣೆ ನಿನಗೆ. ಅಮ್ಮ, ದಯವಿಟ್ಟು ನೀನು ಅಳಬೇಡ, ನೀನು ಕೆಳಗೆ ಹೋಗು. ಅಮ್ಮ, ಪ್ರಸಕ್ತ, ಶ್ರೇಯಾ ಮೂವರು ಅಳ್ತಿದ್ರು. ಆದರೆ ಪ್ರತಾಪ್ ರಾವ್ ಅವರು ಮಾತ್ರ ಮೈಯಲ್ಲಿ ಏನೋ ಬಂದಂತೆ ಶೌರ್ಯಳನ್ನ ಹೊಡೆತಾ ಇದ್ರು. ಎದುರಿಗಿನ ಕಿಟಕಿಯಿಂದ ಅಂಗಾರ್ ಎಲ್ಲವನ್ನ ನೋಡ್ತಿದ್ದ. ಅವನ ಕಣ್ಣುಗಳು ಬೆಂಕಿ ಉಗುಳುತ್ತಿದ್ದವು. ಅವನ ಕೋಪ ಅಷ್ಟೊಂದು ಹೆಚ್ಚಾಯಿತು, ಅರಿವಿಲ್ಲದೆ ಅವನು ಟೇಬಲ್ ಮೇಲೆ ಕೈಯಿಂದ ಹೊಡೆದ. ಟೇಬಲ್ನ ಗಾಜು ಒಡೆದು ಜೋರಾದ ಶಬ್ದ ಬಂತು. ಗಾಜುಗಳು ಅಂಗಾರ್ನ ಕೈಯನ್ನು ಚುಚ್ಚಿದ್ವು. ಶಬ್ದ ಬಂದ ತಕ್ಷಣ ಪ್ರೀತಿ ಅಂಗಾರ್ನ ರೂಮ್ ಕಡೆ ಓಡಿದ್ಲು. ಪ್ರತಾಪ್ ಸಹ ದಂಗಾಗಿ ಎದುರಿಗೆ ನೋಡತೊಡಗಿದ. ಅವ್ರ ಕೈಯಲ್ಲಿದ್ದ ಚಾಟಿಯನ್ನು ಅಲ್ಲೇ ಬಿಟ್ಟು ಕೋಪದಿಂದ ಕೆಳಗೆ ಹೊರಟು ಹೋದರು. ಅಮ್ಮ, ನಂಗೆ ಸ್ವಲ್ಪ ಹೊತ್ತು ಒಬ್ಬಳೇ ಇರಬೇಕು, ದಯವಿಟ್ಟು ನಾನು ಹೇಳೋವರೆಗೂ ಯಾರು ನನ್ನನ್ನು ಕರೆಯೋದಕ್ಕೆ ಬರಬೇಡಿ. ಶೌರ್ಯ, ಆದರೆ ಪ್ರಸಕ್ತ, ದಯವಿಟ್ಟು. ಶೌರ್ಯ ನೇರವಾಗಿ ತನ್ನ ರೂಮ್ಗೆ ಹೊರಟು ಹೋದ್ಲು. ಅವಳು ಬಾಗಿಲು ಹಾಕಿ ತನ್ನನ್ನು ತಾನು ಹಾಸಿಗೆ ಮೇಲೆ ಎಸೆದ್ಕೊಂಡ್ಳು.
ಬಾಬೂಜಿ, ದಯವಿಟ್ಟು ಬಾಗಿಲು ತೆರೀರಿ. ಪ್ರೀತಿ ನೀರವ್ನ ಹೆಂಡತಿ. ಅದಕ್ಕೆ ನಾನು ಚೆನ್ನಾಗಿದ್ದೀನಿ, ಮೊದಲು ಬಾಗಿಲು ತೆಗೀರಿ. ಅಮ್ಮ, ಅಪ್ಪ, ಈಗಲೇ ಮೇಲೆ ಬನ್ನಿ. ಪ್ರೀತಿ ಅಳುವ ಶಬ್ದ ಕೇಳಿ ಇಬ್ಬರು ಓಡ್ತಾ ಮೇಲೆ ಬಂದರು. ಏನಾಯಿತು ಪ್ರೀತಿ? ಅಪ್ಪ, ಅದು ನಾನು ಆಮೇಲೆ ಹೇಳ್ತೀನಿ, ಮೊದಲು ಭಾವನಿಗೆ ಬಾಗಿಲು ತೆರೆಯೋದಕ್ಕೆ ಹೇಳಿ ದಯವಿಟ್ಟು. ನೀನು ಮೊದಲು ಅಳೋದು ನಿಲ್ಲಿಸು, ನಾನು ಹೇಳ್ತೀನಿ ಅವನಿಗೆ. ಅಂಗಾರ್, ಬಾಗಿಲು ತೆರಿ. ಅಪ್ಪ, ನಾನು ಚೆನ್ನಾಗಿದ್ದೀನಿ. ಅಂಗಾರ್, ನಾನು ನಿನಗೆ ಆರ್ಡರ್ ಮಾಡ್ತಿದ್ದೀನಿ, ನಿನ್ನನ್ನು ಕೇಳ್ತಿಲ್ಲ. ಅಪ್ಪನ ಗಂಭೀರ ಶಬ್ದ ಕೇಳಿ ಅವನು ಬಾಗಿಲು ತೆರೆದ. ಅವನನ್ನು ನೋಡಿ ಅಮ್ಮನ ಹೃದಯ ಡಸ್ ಅಂತು. ಅಂಗಾರ್ನ ಕೈಯಿಂದ ರಕ್ತ ಬರ್ತಿತ್ತು. ಅಂಗಾರ್, ಏನಿದು? ಪ್ರೀತಿ, ಮೊದಲು ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಂಡು ಬಾ. ಅಪ್ಪ, ಅಪ್ಪ, ಅಷ್ಟೇನೇನಿಲ್ಲ, ಬಾಯಿ ಮುಚ್ಚು. ಅಷ್ಟು ಕೋಪ ಯಾಕೆ ಬಂತು ನಿನಗೆ? ಪ್ರೀತಿ ಅವನ ಕೈಗೆ ಬ್ಯಾಂಡೇಜ್ ಹಾಕಿದ್ಲು. ಬಾವಾಜಿ, ನೀವು ರೆಸ್ಟ್ ಮಾಡಿ. ಏನಾಯಿತು ಅಂತ ಈಗ ಇಬ್ಬರು ಹೇಳ್ತೀರಾ? ಅಪ್ಪ, ಅಪ್ಪ, ಅದು ಹೇಳಿ ಪ್ರೀತಿ. ಶೌರ್ಯ ಮಗುವನ್ನ ಉಳಿಸಿದಾಗಿಂದ ಪ್ರತಾಪ್ ರಾವ್ ಶೌರ್ಯಳನ್ನು ಹೇಗೆ ಹೊಡೆದ್ರು ಎಂಬ ಸಂಪೂರ್ಣ ಕಥೆಯನ್ನು ಅವರಿಗೆ ಹೇಳಿದ್ಲು. ನಾಲಾಯಕವನು, ಒಂದು ಪುಟ್ಟ ಮಗುವಿನ ಜೀವ ಉಳಿಸಿದಕ್ಕೆ ಹುಡುಗಿಗೆ ಶಭಾಸ್ ಹೇಳೋದನ್ನು ಬಿಟ್ಟು ಅವಳನ್ನೇ ಹೊಡೆದ್ನಾ? ಅಪ್ಪ, ನಾನು ಬೇಕಂತಲೇ, ನನಗೆ ಗೊತ್ತಿದೆ ಅಂಗಾರ್, ನೀನು ಬೇಕಂತಲೇ ಅವಳನ್ನು ಹತ್ತಿರ ತೆಗೆದುಕೊಂಡಿಲ್ಲ. ಅಷ್ಟು ಮಟ್ಟಿಗೆ ನಾನು ನನ್ನ ಮಗನನ್ನು ಸರಿಯಾಗಿ ಗುರುತಿಸ್ತೀನಿ. ಆದರೆ ನೀನು ಕೋಪವನ್ನು ಸ್ವಲ್ಪ ನಿಯಂತ್ರಿಸು. ಪ್ರತಾಪ್ ಅವಳನ್ನು ಹೊಡೆದು ತಪ್ಪು ಮಾಡ್ದೆ ಎಂದು ನನಗೆ ಗೊತ್ತು, ಆದರೆ ಅವನು ಅವಳ ತಂದೆ, ಇದನ್ನು ಮರಿಬೇಡ. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಹೌದಪ್ಪ ಅಂಗಾರ್, ನೀನು ಆರಾಮ್ ಮಾಡು, ನಾನು ತಿನ್ನೋದಕ್ಕೆ ಏನಾದರೂ ತರ್ತೀನಿ. ಹಾಗೆ ಇಂಥ ಆ ಥರ ಎಲ್ಲ ಒಳ್ಳೇದಲ್ಲ. ನನ್ನ ತಪ್ಪಾಯ್ತಮ್ಮ. ಸರಿ, ನೀವು ಕೂತ್ಕೊಳ್ಳಿ. ಪ್ರೀತಿ, ಒಂದು ಜ್ಯೂಸ್ ತಂದು ಕೊಡು. ಸರಿ ಅಮ್ಮ. ಮಧ್ಯಾಹ್ನದವರೆಗೂ ರೂಮ್ನಿಂದ ಹೊರಗೆ ಬರಲಿಲ್ಲ ಶೌರ್ಯ. ಚಿಕ್ಕಮ್ಮ, ಶೌರ್ಯ ಶಾಂತವಾಗಿರು. ಪ್ರಜಕ್ತ, ನನಗೆ ಗೊತ್ತಾಗುತ್ತೆ ಮಗು ನಿನಗಿಷ್ಟು ತೊಂದರೆ ಆಗ್ತಿದೆ ಅಂತ. ನನಗೆ ಹೇಗಾಗಬೇಡ ಹೇಳು. ನಾನು ನನ್ನ ಶೌರ್ಯಳ ಬಗ್ಗೆ ತಿಳ್ಕೊಂಡಿದ್ದೀನಿ. ಅವಳು ಬೇಕಂತಲೇ ಹಾಗೆ ವರ್ತಿಸೋದಿಲ್ಲ ಮತ್ತು ಒಂದು ವೇಳೆ ಅವಳು ಏನಾದರೂ ಮಾಡಿದರೆ ಅದನ್ನು ನಿರ್ಭಯವಾಗಿ ಹೇಳ್ತಾಳೆ, ಸುಳ್ಳು ಹೇಳೋದಿಲ್ಲ. ಕಾಕ ಯಾವಾಗಲೂ ಹೀಗೆ ಹೊಡಿತಾರಾ? ಅವರಿಗೆ ಅವಳನ್ನು ಹೊಡೆಯೋದಕ್ಕೆ ಕಾರಣ ಬೇಕಾಗತ್ತಷ್ಟೇ. ನಾನು ಹೋಗಿ ಅವಳನ್ನ ಭೇಟಿ ಮಾಡ್ಕೊಂಡು ಬರ್ತೀನಿ. ಅವಳಿಗೆ ಹಸಿವಾಗಿರ್ಬೋದು ಕಣೆ. ಬೇಡ ಪ್ರಸಕ್ತ, ಅವಳಿಗೆ ಅನಿಸಿದ್ರೆ ಅವಳೆ ಕೆಳಗೆ ಬರ್ತಾಳೆ. ನನಗೆ ಗೊತ್ತಿದೆ. ಇಲ್ಲಿ ಅಂಗಾರ ಮಧ್ಯಾಹ್ನ ಊಟ ಮಾಡಿ ಆಸ್ಪತ್ರೆಗೆ ಹೊರಟು ಹೋದ. ಹೋಗುವಾಗ ಒಮ್ಮೆ ಅವನ ಶೌರ್ಯಾಳ ರೂಮಿನ ಕಡೆ ನೋಡ್ದ. ರೂಮಿನ ಬಾಗಿಲು ಇನ್ನೂ ಮುಚ್ಚಿತ್ತು. ಅಂಗಾರ್ ಆಸ್ಪತ್ರೆಗೆ ಬಂದ ತಕ್ಷಣ ಡಾಕ್ಟರ್ ಅಜಿತ್ ಮತ್ತು ಶೌರ್ಯಾಳ ಸ್ವಂತ ಅಣ್ಣನ ಮಗ ಅವನನ್ನು ಭೇಟಿಯಾಗಲು ಬಂದ.
ಏನೋ ಇದು, ಕೈಗೆ ಗಾಯ ಆಗಿದೆ, ಹೇಗಾಯಿತು? ಏನಿಲ್ಲ, ಅದು ನನಗೆ ಗೊತ್ತಾಗಿದೆ ಏನು ಅಂತ. ನಮ್ಮೂರಲ್ಲಿ ಸುದ್ದಿ ಹರಡೋದಕ್ಕೆ ಸಮಯ ಬೇಕಾಗಲ್ಲ. ಆದರೆ ನನ್ನ ತಪ್ಪೇನೂ ಇರಲಿಲ್ಲ. ಗೊತ್ತಾಗಿದೆ ನನಗೆ, ಬಡಪಾಯಿ. ಯಾರು? ಶೌರ್ಯ, ಪ್ರತಾಪ್ ಕಾಕಾರ ಮಗಳು. ಅಯ್ಯೋ ಹೌದು, ಪ್ರತಾಪ್ನ ಮಗಳು ಅಂದರೆ ನಿನ್ನ ಸಹೋದರಿ ಅಲ್ವಾ? ಹೌದು. ಶೌರ್ಯ ಅಂತ ಹೆಸರು ಅಲ್ವಾ ಅವಳದು? ಹೆಸರಿನಲ್ಲಿ ಮಾತ್ರ ಶೌರ್ಯ ಇದೆ, ಉಳಿದಂತೆ ಅಪ್ಪನ ಹೊಡೆತ ತಿನ್ನುವಾಗ ಮಾತ್ರ ಸುಮ್ಮನೆ ನಿಂತಿದ್ಲು. ಆಗ ವಿರೋಧಿಸೋದಕ್ಕೆ ಬರಲಿಲ್ವಾ ಅವಳಿಗೆ? ಏಯ್, ಸುಮ್ಮನೆ ಏನೋ ಮಾತಾಡಬೇಡ ಅವಳ ಬಗ್ಗೆ. ಅವಳು ಕರಾಟೆ ಬ್ಲ್ಯಾಕ್ ಬೆಲ್ಟ್, ಹಾಗೆ ಅತ್ಯುತ್ತಮ ಬಾಕ್ಸರ್. ಅವಳು ಒಂದು ಪಂಚ್ ಕೊಟ್ಟರೆ ಎದುರಿಗಿನವರು ಅಡ್ಡಾದಿಡ್ಡಿಯಾಗಿ ಬೀಳ್ತಾರೆ. ಹಾಗಾದರೆ ಬೆಳಗ್ಗೆ ಅವಳ ಕೈಗಳನ್ನ ಕಟ್ಬಿಟ್ಟಿದ್ರೇನು? ಸರಿಯಾಗಿ ಹೇಳ್ದೆ ಬಿಡು, ಅತ್ತೆಯಿಂದಾಗಿ ಅವಳ ಕೈಗಳನ್ನ ಕಟ್ಟಲಾಗಿತ್ತು. ಇಲ್ದಿದ್ರೆ ನನ್ನ ಶೌರ್ಯ ಮೋಹಿತ್ ಪಾಟೀಲ್ನ ಹೆದರಿಸ್ತಿದ್ಲು. ಸುಮ್ಮನೆ ಅವಳಿಂದಾಗಿ ನನಗೆ ಕೆಟ್ಟ ಹೆಸರು. ಆ ಪ್ರತಾಪ್ ನನ್ನ ಮೇಲೆ ಕೋಪಗೊಂಡ. ನೀನೇನೇ ಹೇಳು, ಆದರೆ ಕೊನೆಗೆ ಅವಳು ಸಹ ಮೋಹಿತ್ ಪಾಟೀಲ್, ಅವಳು ಸಹ ಅವರಂತೆ. ಏನೇನೋ ಮಾತಾಡ್ತೀಯ ಹಂಗಾರೆ ನೀನು? ಕಾರಣವಿಲ್ಲದೆ ಯಾಕೆ ಅವಳ ಮೇಲೆ ಕೋಪಗೊಳ್ತೀಯ? ಅವಳು ಬೇಕಂತ ಮಾಡಿದ್ಲಾ? ಏ, ನಿನ್ನ ಶೌರ್ಯ ಪುರಾಣ ಸಾಕು. ನಿನ್ನ ಪ್ರೀತಿ ಸಹೋದರಿಯಲ್ಲಿ ಅಳುತ್ತಾ ಕುಳಿತಿರ್ಬೋದು. ದೊಡ್ಡ ಕರಾಟೆ ಚಾಂಪಿಯನ್ ಬಂದಿದ್ದಾಳೆ. ನೀನು ಅವಳನ್ನ ಗೇಲಿ ಮಾಡ್ತಿದ್ದೀಯಾ? ನನಗೆ ಗೊತ್ತಿದೆ, ಅವಳು ಅಳುತ್ತಾ ಕೂರೋಳಲ್ಲ. ಎಷ್ಟು ಆತ್ಮವಿಶ್ವಾಸನಪ್ಪ ನಿನಗೆ. ಹಂಗಾರೆ ಸುಮ್ಮನೆ ನನ್ನ ಕೋಪ ಹೆಚ್ಚಿಸ್ಬೇಡ. ಸತ್ಯ ಹೇಳಿದ್ರೆ ನಿಮ್ಗೆ ಯಾಕೆ ಕೋಪ ಬರುತ್ತೆ ಅಂತ ನಂಗೆ ತಿಳಿತಿಲ್ಲ. ಒಂದು ನಿಮಿಷ ಇರು, ನಾನು ನಿನಗೆ ಪ್ರೂವ್ ಮಾಡಿ ತೋರಿಸ್ತೀನಿ. ಶೌರ್ಯಾಳಿಗೆ ಕರೆ ಮಾಡ್ದ ಅಜಿತ್ ಹಾಗೆ ಲೌಡ್ ಸ್ಪೀಕರ್ನಲ್ಲಿ ಇಡ್ತಾನೆ. ಕತೆ ಮುಂದುವರಿಯುತ್ತೆ. Thank you so much for watching.